ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಹಳೆಗನ್ನಡ ಆಯಿತು, ನಡುಗನ್ನಡದ ಒಂದು ಕವಿಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ಹೊಸಗನ್ನಡದ ಸಾಹಿತ್ಯದ ಕವಿಗಳು, ಸಾಹಿತಿಗಳ ಒಂದು ಪಟ್ಟಿ ಇಲ್ಲಿದೆ, ಇದನ್ನು ಕೊಡ್ತಾ ಇದ್ದೀನಿ. ಈ ಪಟ್ಟಿಯಲ್ಲಿರುವಂತಹ ಕೆಲವು ಕವಿಗಳ ಪರಿಚಯ ಈಗಾಗಲೇ ನನ್ನ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಇನ್ನು ಉಳಿದಿರುವಂತಹ ಕವಿಗಳ ಪರಿಚಯ ಮುಂದಕ್ಕೆ ನಿಮಗೆ ಕೊಡ್ತೀನಿ. ಈಗ ಫಸ್ಟು ಮೊದಲಿಗೆ ಕವಿ ಸಾಹಿತಿಗಳ ಹೆಸರು. ಫಸ್ಟು ಗೋವಿಂದ ಪೈ ಎಂ, ಪಂಜೆ ಮಂಗೇಶರಾಯ, ಗಳಗನಾಥ, ಬಸವಪ್ಪ ಶಾಸ್ತ್ರಿ, ಪುತಿ ನರಸಿಂಹಾಚಾರ್ಯ, ತಿ ನಂ ಶ್ರೀಕಂಠಯ್ಯ, AN Murthy Rao, Arakalagudu Narasimha Rao, KS Narasimhaswamy 1915ರಿಂದ 2003ರವರೆಗೂ ಇವರ ಒಂದು ಅವಧಿ. BM Srikantaiah, Gulwadi Venkatarao, AR Krishnashastri, DVG, Kandemgundlu Shankara Bhatta, MR Srinivasa Murthy, Bhimasena, ಇವರಿಗೆ ಬೀಚಿ ಅಂತಲೂ ಕರಿತೀವಿ. 1913, 1980 ಇವರ ಒಂದು ಈ ಒಂದು ಕಾಲಘಟ್ಟದಲ್ಲಿದ್ದರು ಇವರು. ನೆಕ್ಸ್ಟು ಇವರು ತ್ರಿವೇಣಿ. ನೆಕ್ಸ್ಟು 17ನೆಯವರು ತ್ರಿವೇಣಿ, 1928ರಿಂದ 1943. ಆನಂದ ಕಂದ 1900, 1982 ಕಾಲಾವಧಿ. TP Kailasam 1884ರಿಂದ 1946. ಜವರೇಗೌಡ 1918. ನಿರಂಜನ 1924ರಿಂದ 1992. ಚದುರಂಗ 1916, 1998. ಡಾಕ್ಟರ್ ಹಾಮ ನಾಯ, ಸಾರಿ, 24ನೆಯವರು ಹಾಮಾ ನಾಯಕ್ 1931ರಿಂದ 2000ದವರೆಗೂ. ಡಾಕ್ಟರ್ GS Shivarudrappa 1926ರಿಂದ 2024. ಈಗ 26ನೆಯವರು ಎಂ ಗೋಪಾಲಕೃಷ್ಣ ಅಡಿಗ 1980ರಿಂದ 1992. ಚೆನ್ನವೀರ ಕಣವಿ 1928. ಪಿ ಲಂಕೇಶ್ 1935ರಿಂದ 2000. ಪೂರ್ಣಚಂದ್ರ ತೇಜಸ್ವಿ 1938ರಿಂದ 2007. ಯಶವಂತ ಚಿತ್ತಾಲ ಅನ್ನೋರು 1928. ಚಂದ್ರಶೇಖರ್ ಪಾಟೀಲ್ 1936. ಹಾಗೆ ಡಾಕ್ಟರ್ ಅನುಪಮಾ ನಿರಂಜನ್ 1946ರಿಂದ 1991. 33ನೇ ಕವಿ ಹೆಸರು ಬರಗೂರು ರಾಮಚಂದ್ರಪ್ಪ 1900 47, ದೇವನೂರು ಮಹಾದೇವಪ್ಪ 1948, ಕು ವೀರಭದ್ರಪ್ಪ, ಆಮೇಲೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ 1904 1991ರವರೆಗೂ, ಕೆ.ಎಸ್. ನಿಸಾರ್ ಅಹಮದ್ 1938, ದಿನಕರ್ ದೇಸಾಯಿ, ಆಮೇಲೆ ಜಯದೇವಿ ತಾಯಿ ಲಿಗಾಡೆ 1912ರಿಂದ 1946, ಹಾಗೆ ವೈದೇಹಿ 1945, BGL ಸ್ವಾಮಿ. ಇಷ್ಟು ಇವೆಲ್ಲ ಇಷ್ಟು ಹೊಸಗನ್ನಡದ ಇಲ್ಲಿಯವರೆಗೂ ಇರುವಂತಹ ಸಾಹಿತಿಗಳು ಹಾಗೂ ಕವಿಗಳ ಹೆಸರು ತಿಳಿಸಿದ್ದೀನಿ. ಇವರಲ್ಲಿ ಕೆಲವಷ್ಟು ಕವಿ ಪರಿಚಯದಲ್ಲಿ ಕೆಲವರ ಹೆಸರುಗಳನ್ನು ತಗೊಂಡು ಅಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಇನ್ನು ಮುಂದಕ್ಕೆ ನಾನು ಇವರಲ್ಲಿ ಒಂದೊಂದೇ ಒಂದೊಂದೇ ಕವಿಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ಇಷ್ಟು ಹೇಳಿ ನಿಮ್ಮ ಗಮನಕ್ಕೆ ಇಲ್ಲಿವರೆಗೂ ನಾನು ಕೊಟ್ಟಿರುವಂತಹ ಸಾಹಿತ್ಯ, ಕನ್ನಡ ಸಾಹಿತ್ಯದ ಪ್ರಸಿದ್ಧ ವ್ಯಕ್ತಿಗಳ ಬಗ್ಗೆ ಹೆಸರು ಪಟ್ಟಿಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.